ನಾ ಹೋಗ್ತಿದ್ದೀನಿ ಅಂತ ಒಬ್ರು ಎಷ್ಟು ಖುಷಿಯಾಗಿರ್ತಾರೆ. ಖುಷಿ ಮೂಡ್ನಾಗಿದಾರ ನೋಡ್ರಿ ಇವ್ರಿಬ್ರು.
ಹ್ಯಾಪಿಯಾಗಿದೆ.
ಕಳ್ಸಕ್ ಬೇಜಾರೈತ್ ನನಗ. ಮತ್ತೆ ನೀನ್ ಗಾಡಿ ಮೇಲೆ ನಿನ್ ಮಕ ನೋಡಿ.
ಎದಕ್ಕೆ ಹೇಳ? ಕರ್ಮ ಬೂಮರಿಂಗ್. ಸಾವಿತ್ರಿ, ಒಂದ್ ನಾಲ್ಕನೇ ಭಾಗ ಓದಿ ಏನಿದ್ರಾಗ
ಕನ್ನಡ.
ಹೋಗ್ಲಾ? ಊರು ಹೊಂಟಿನಿ. ಈಗ ನನ್ ಬೆಲೆ ಗೊತ್ತಾಗೈತಿ ಗೈಸ್ ಅಕ್ಕಿಗೆ.
ಜೊತೆಯಲಿ ನೀನಿದ್ದರೆ ಎದೆಯಲಿ ಸಡಗರ ನಿನ್ನ ನಗು.
ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದ್ರ ಸ್ವಲ್ಪ ಬೇಜಾರಿನ ಸಂಗತಿ ಗೈಸ್. ಊರಿಗೆ ಹೋಗಿ ರಿಟರ್ನ್ ಹೋಗ್ತಾ ಇದ್ದೀನಿ ಇವತ್ತು. ಎಷ್ಟಂದ್ರೆ ಒಂದು ತ್ರೀ ಮಂತ್ಸ್ ಆಗಿತ್ತು, ತ್ರೀ ಮಂತ್ಸ್ ಎರಡೂವರೆ ತಿಂಗಳಂತ್ರ ಆಗಿತ್ತು. ಅವಾಗ ಬಂದಕ್ಕೆ ಇವಾಗ ರಿಟರ್ನ್ ಒಳ್ಳೆ ಊರಿಗೆ ಹೊಂಟೀನಿ. ಅದೇ ಸುಮ್ಮ ವ್ಲಾಗ್ ಮಾಡೋಣ ಅಂತೇಳಿ ಅನ್ಕೊಂಡು ಮಾಡ್ತಾ ಇದ್ದೀನಿ. ನಾ ಹೋಗ್ತಿದ್ದೀನಿ ಅಂತ ಒಬ್ರು ಎಷ್ಟು ಖುಷಿಯಾಗಿರ್ತಾಳ್ರಿ, ವ್ಲಾಗ್ನಾಗ ತೋರಿಸ್ತೀನಿ ಅವ್ರನ್ನ ಯಾರು ಅಂತ ಹೇಳಿ ಹೇಳ್ತೀನಿ ನೋಡ್ರಿ ಗೈಸ್. ನಿನ್ನೆ ಹೊಸ ಮೂಗು ಬೊಟ್ಟು ತಗೊಂಡಿವಿ ನೋಡ್ರಿ. ಲಾಸ್ಟ್ ಟೈಮ್ ತಗೋಬೇಕಂತ ಅನ್ಕೊಂಡು ಅಂಗಡಿಗೆ ಹೋಗಿದ್ವಿ, ಕಡಿಮೆ ಕೇಳ್ಕೊಂಡ್ವಿ, ಸ್ವಲ್ಪ ಕೇಳಿದ್ವಿ ಕಡಿಮೆ, ಅವರು ಇಲ್ಲ ಇಲ್ಲ ಅಂತಂದಿದ್ರು. ಮತ್ತೆ ನಿನ್ನೆ ಎದಕ್ಕೆ ಹೋಗಿದ್ವಲ್ಲ ತಗೋಬೇಕು ಅನ್ಸಿತ್ತು, ತಗೊಂಡೆ ನೋಡ್ರಿ. ಹೇಗಿದ್ದಿ ಕಮೆಂಟ್ ಮಾಡಿ ಗೈಸ್. ಗೈಸ್ ನಾನು ಹೋಗ್ತಿದ್ದೀನಿ ಅಂತ ಫುಲ್ ಖುಷಿ ಮೂಡ್ನಾಗಿದಾರ ನೋಡ್ರಿ ಇವರಿಬ್ರು.
ತುಂಬಾ ಖುಷಿ ಆಗ್ತಾ ಇದೆ, ವ್ಯಕ್ತಪಡಿಸ್ಲಿಕ್ಕೆ ಆಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ.
ಖುಷಿ ಆಗಕಂತಿ.
ಹ್ಯಾಪಿಯಾಗಿದೆ.
ಇವ್ರಕ್ಕಿಂತ ಜಾಸ್ತಿ ಸಾವಿರ ಪಟ್ಟು ಖುಷಿ ಆದವ್ರು ಇದಾರ ತಡ್ರಿ ಗೈಸ್.
ಜೀವನದಲ್ಲಿ ಖುಷಿಯಾಗಿದೆ.
ಅವ್ರಂತ್ರ ದೊಡ್ಡ
ಯಾರು?
ಹೇಳ್ತೀನಿ, ತೋರ್ಸ್ತೀನಿ ಇಲ್ಲಿ ವಿಡಿಯೋದಾಗ ತೋರ್ಸ್ತೀನಿ ಅವ್ರನ್ನ, ವಿತ್ ಖುಷಿ ತೋರಿಸ್ತೀನಿ.
ಮಮ್ಮಿ.
ಏ ಮಮ್ಮಿ ಇಲ್ಲ,
ನಾವು ಓದ್ವಿ ಜ್ಯೋತಿ.
ಸಾವಿತ್ರ ಹೋಗ ನಾನು ಒಟ್ಟ ಓದ್ಕೆನಕ ಬಿಟ್ಟಿಲ್ಲ ಅಂತ ಗಾಯ್ಸ್. ನಾನು ಎಲ್ಲಿ ಕರಿತೀನಿ ಅಲ್ಲಿ ಬಾ. ನಾನು ಅಲ್ಲಿ ಕರೆದ್ರ ಅಲ್ಲಿಗೆ, ಬ್ಯಾಂಕಿಗೆ ಕರೆದ್ರ ಬ್ಯಾಂಕಿಗೆ, ಮತ್ತೆ ಪೋಸ್ಟ್ ಆಫೀಸಿಗೆ.
ನಂಗೆ ಎಲ್ಲಿಗನ ಹೋಗಿ ಬಂದು ಓದಂಗ ಆಗಂಗಿಲ್ಲ.
ಚಲೋ ಕಾಣಕಂತ.
ನಂಗೆ ಫುಲ್ ಅದಕ್ಕಂತನ ಕುಂದಿರ್ಬೇಕು. ಮತ್ತ ಎಷ್ಟ ಅದು ಓದಕಂತಂದ್ರ ಟೈಮ್ ಹೋಗಿದ್ದ ಗೊತ್ತಾಗಂಗಿಲ್ಲ, ಬಾಳ ತನ ಕುಂದಿರ್ಬೇಕ್ ಅನ್ಸುತ್ತೆ. ಇವ್ರು ಹಂಗಲ್ಲ, ಎದಕ್ಕನ ಕರ್ಕೊಂಡ್ ಹೋಗ್ಬಿಟ್ರೆ ಅಡ್ಡಾಡ್ ಬಂದ ದಾಸ್ರ ಆಗ್ಬಿಡ್ತ. ಅದಕ್ಕ ಓದಕ್ ಆಗಿಲ್ಲ ರೀ.
ಈಗ ಒಂದ್ ತಾಸು ಓದ್ನಂತ ಓದ್ದೇನೆ, ಹೋಗಿದ್ದೇನೆ, ಓದಿದ್ದೇನೆ.
ಹ್ಮ್ ಹೌದ, ಒಂದ್
ಎದಕ್ ಪ್ರಿಪೇರ್ ಆಗಕಂತ ಹೇಳ ಮತ್ತ.
ಇನ್ನ ಏನ್ ಓದಾಕಂತಿಲ್ಲ ರೀ. ಮತ್ತೆ ಇವಾಗ ಓದಂತಿದ್ದು ಇವತ್ತು ನೋಡಿ ನೋಡ್ರಿ ಬುಕ್ಸ್ ನೋಡದ.
ಬಾರ್ ಕೌನ್ಸಿಲ್ ಅಂತ ಎಕ್ಸಾಮ್ ಅದಾವಂತ್ರಿ.
ಹಾ, ಇನ್ನ ಇಪ್ಪತ್ತ ಎಂಟ ದಿನ ಅಷ್ಟ ಉಳ್ದೈತಿ.
ಸಾವು ಏನು ಮಲ್ಟಿ ಟ್ಯಾಲೆಂಟೆಡ್ ಸಾವು ಹಂಗ ಹಿಂಗಂತ ಮುಸ್ರಿ ತಿಕ್ಕ ಟ್ಯಾಲೆಂಟ್ ನೋಡ್ರಿ ಆಕಿದು. ಮುಸ್ರಿ ಹಾಕಿ ತಿಕ್ತಿದಾರ ನಮ್ಮ ಮಮ್ಮಿ ಮತ್ತೆ ಆಕಿ ಆಸ್ ಯೂಶುವಲ್ ಅವರು ತಿಕ್ತಿದ್ದಾರೆ.
ಬೈಸಾರ್ ಮಮ್ಮಿ, ಹಿಂಗ್ ನಾಳಕ್ ಬಿಟ್ರ ಮಂದಿ ಫೋನ್ ಮ್ಯಾಗ.
ಓಕೆ ಗೈಸ್, ಇವತ್ತು ಆಲ್ರೆಡಿ ಸ್ನಾನ ಗೀನ ಮಾಡ್ಕೊಂಡು ನಾನು ವಿದ್ದಿ ಇರಲ್ಲ.
ಮಾತಾಡಿದ್ರೆ ಅಳು ಬರ್ತ, ಸುಮ್ಮನೆ ಹೋಗ್ಬಿಡು ನನಗೆ.
ಎಷ್ಟು ನಾಟಕ ಮಾಡ್ಬೇಡ, ಎಷ್ಟು ಖುಷಿಯಾಗಿರೋ.
ನಿಜ ನಿನಗೆ ಫೀಲಿಂಗ್ಸ್, ನನ್ನ ಫೀಲಿಂಗ್ಸ್.
ಗೈಸ್ ಇವನೇ ನೋಡ್ರಿ, ನನ್ ನಾನು ಹೋಗ್ತಿದ್ದೀನಂತ ಸಾವಿರ ಪಟ್ಟು ಹ್ಯಾಪಿ ಮೂಮೆಂಟ್.
ನಾನೇನು ಒತ್ಕೊಂಡ್ ನಿಂತಿರ್ತೀನಿ, ನೀವು ಇದ್ರ ಮನೆಗೆ ಇರ್ತೀನಿ.
ಮತ್ ನೀನ ಅಂದಿಲ್ಲ ಯಾವಾಗ ಹೋಕ್ಕಿ ಯಾವಾಗ ಹೋಕ್ಕಿ ಅಂತ. ಇಲ್ಲಿ ಇಲ್ಲಿ
ಸುಮ್ಮನೆ ಹಂಗೆ ಕಾಡಿಸ್ನವ ನಮ್ಮ ಇದಂತಂದು. ನೀನು ಇರ್ಲಿ ತಗ, ಆರಾಮ ಇರ್ಲಿ ಬಿಡು.
ಅದನ್ನ ಹೇಳ್ಬಾ ಈಗ ಹೊರಗ್ ಬಂದು ಏನೇನ್ ಹೇಳಿದ್.
ನಾನು ನಿನ್ ಕಳ್ಸಕ್ಕೆ ಯಾಕೆ ಒಲ್ಲೆ ಅನ್ಕೊಂತೀನಿ ಹೇಳೀಗ?
ಯಾಕ?
ನಿನ್ನ ಕಳ್ಸಕ್ ಬೇಜಾರೈತ್ ನನಗ. ಮತ್ತೆ ನಿನ್ನ ಗಾಡಿ ಮೇಲೆ ನಿನ್ ಮಕ ನೋಡಿ.
ಎದಕ್ ಹೇಳ? ಮಾಡ್ತೀನಿ ನಿನ್ನ ಹೊರಗ್ ಬಾಲೆ. ನನ್ ಕಳ್ಸಕ್ ಏನೋ ಬೇಜಾರಾಗೇನಂತ, ಎದಕ್ಕ ಅಂತಂದ್ರೆ ನಿನ್ ಗಾಡಿ ಮ್ಯಾಗ ನಿನ್ ಮಕ ನೋಡ್ಬೇಕಲ್ಲ ಅಂತ.
ಕರೆಕ್ಟ್.
ಹೊರಗ್ ಬಾ, ನಿನ್ ಮಕ ನೋಡ್ತೀನಿ. ಗೈಸ್ ನೋಡ್ರಿ, ನಾನು ಹೋಗ್ತಿದ್ದೀನಿ ಅಂತೇಳಿ ಮಟ್
ಖುಷಿಗೆ ಮಟನ್ ತಿಂತಾ ಇದೀವಿ.
ಹೆಂಗ್ ಹಿಡಿತಿಲ್ಲ ಕ್ಯಾಮ್ರಾ ಗಿಮ್ರಾ ಎಲ್ಲ.
ಮಟನ್ ಮಾಡಿದೀವಿ. ಕರ್ಮ ಬೂಮರಿಂಗ್ ಏನ ಆತ್ ನೋಡ್ ಕರ್ಮ. ಇನ್ನೊಂದ್ ಏನಂದ್ರ ಗೈಸ್, ನಾನು ಹೋಗ್ತನಂತ ಮೊನ್ನೆನೆ ಜವಾರಿ ಕೋಳಿ ಮಾಡಿದ್ರು ಗೈಸ್. ನಾವು ಹೋಗಿದ್ನಿ ಅಂದ್ರೆ ಪಶ್ಚಾತ್ತಾಪ ಪಡ್ತಿದ್ದೆ, ತಿಂದೆ. ಜ್ಯೋತಿ ಫುಲ್ ಖುಷಿ.
ಯಾರು ಯಾವಾಗ ಇರವಲ್ಲ, ನಮ್ಮ ಪಾಡಿಗೆ ಊಟ ಮಾಡಿ ಆರಾಮ್ ಇರ್ಬೇಕಪ್ಪ.
ಮೋಸ್ಟ್ ನನಗಂತ್ರ ನಾ ಒಂದ್ ವಾರ ಆಯ್ತು ಗೈಸ್. ಯಾವಾಗ ಹೋಗಿದಿ?
ಸುರೇಶ ಗಾಡಿ ಮೇಲೆ ಹೊಂಟಾನ ಹುಷಾರು, ಗಾಡಿ ಅಲ್ಲಾಡ್ಸಿ ಬಿಡಿ.
ನಾಳೆ ಹೋಕ್ಕಿ.
ಏ ಬಿಡ, ಹಂಗ ಅನ್ಬಾರ್ದು.
ನೋಡ್ಲ, ಅಪ್ಪಾದಿಗಿಡ ತರ ಮಾತಾಡ್ತಾಳ ಇವ್ರ. ಅದಕ್ಕ ಬೇಜಾರೈತಿ, ಸುಮ್ನೆ ಜೋಕ್ ಮಾಡ್ತಾನಂತ.
ಅದಕ್ಕ ಆಟೋದಾಗ ಕಳಿಸಿ ಬಿಡಣ ಸುಮ್ನೆ.
ಅಕ್ಕನು ಸುರಕ್ಷೆ, ನೀನು ಸುರಕ್ಷೆ.
ಆಟೋದಾಗ ಕಳಿಸಿ ನೀನ್ ಬರ್ತೀಯ ಯಾರಿಗ? ಆಮೇಲೆ ಬರ್ತೀಯ? ಹಿಂದ್ ಹಿಂದ್ ಹಿಂದ್ಗಡೆ ಬರ್ತೀಯ ನೀನು?
ಆಟೋದಿಂದ ಗಾಡಿ ತಗೊಂಡ್ ಬರ್ತಾನ.
ಗೈಸ್ ತಡ್ರಿ, ಆತನ ಏನೋ ಮುಖ ತೋರ್ಸಲ್ಲ ಅಂತ, ಮುಖ ಕೆಟ್ಟದಾಗಿದೆ ಅಂತ. ಈಗ ಆಮೇಲೆ ರೆಡಿಯಾಗಿ ಬರ್ತಾನ ತಡ್ರಿ. ಹೇಳೇ ನಾನು ಎಷ್ಟ್ ಹೆಂಗ ನೋಡ್ಕೊಂಡಿನಿ, ನಿನ್ನ ಪ್ರೀತಿಯಿಂದ ನೋಡ್ಕೊಂಡಿದ್ನಿ ಎರಡು ತಿಂಗಳ.
ನೀನ್ ನೋಡ್ತೀನಿ, ನಾನು ನೋಡ್ತೀನಿ.
ಸರಿ ಗೈಸ್ ನೋಡ್ರಿ, ಇವತ್ತು ನಾನು ಊರ್ಗೊಂಟಿನಂತೇಳಿ. ನಾ ಊರಿಗೆ ಹೋಗಿಲ್ಲ ಅಂದ್ರೆ ಮಾಡ್ತಿದ್ರೆ ಏನು ಗೈಸ್ ಗೊತ್ತಿಲ್ಲ. ಅದಕ್ಕೋಸ್ಕರ ಮಟನ್ ಮಾಡಿದೀವಿ ನೋಡ್ರಿ. ಮಟನ್ ಅಂದ್ರೆ ಇದು ಪೀಸ್ ಅಲ್ಲ ಗೈಸ್, ಇದು ಏನು ಬೋಟಿ ಕಲಿಜ. ಹಾ ಹೌದು, ಅದನ್ನ ಮಾಡ್ಯಾರ ನೋಡ್ರಿ. ನಮ್ಮ ಮಮ್ಮಿ ರೊಟ್ಟಿ ಮಾಡ್ಯಾರ ಮುಂಜಾನೆ. ಈಕಿ ಸಾವಿತ್ರಿ ಮೇಡಮ್ ಪ್ಲೇಟ್ ನೋಡ್ರಿ ಇದು. ಆಕಿ ಮಟನ್ ತಿನ್ನಂಗಿಲ್ಲ, ಚಿಕನ್ ಮಾಡೈತೆ ಆಕಿಗೆ.
ಈಗ ನಿಂದ ವಿಡಿಯೋ ಮಾಡ್ಬೇಕಂತ ನಿನಗೆ.
ಇಲ್ಲ ನಾ ಅವಾಗ ಫ್ರೆಂಡ್ಸ್ ನೋಡ್ರಿ, ಇವಾಗ ಒಂದ್ ಗಂಟೆ ಆಗೈತಿ, ಊಟ ಗೀಟ ಮಾಡ್ಕೊಂಬಂದ್ವಿ. ಗೈಸ್ ನೋಡ್ರಿ, ಸಾವಿತ್ರಿ ಹಂಗ ಓದ್ಕೊಳಕಂತಾಳ. ಸಾವಿತ್ರಿ ಒಂದ್ ನಾಲ್ಕನೇ ಭಾಗ ಓದಿ ಏನಿದ್ರಾಗ
ಇನ್ನ ಒಂದ್ ಐದ್ ಪರ್ಸೆಂಟ್ ಓದಿಲ್ಲ ಇವತ್.
ಈಗ ಸ್ಟಾರ್ಟ್ ಮಾಡ್ಯಾಳ ಅಲ್ಲ.
ಇದೇ ಈಗ ತೆಗ್ದಿವಿ, ಇದೇ ಇದೆ.
ಆಕಿಗೆ ಏನೋ ನಾನು ಬಿಟ್ಟಿಲ್ಲ ಅಂತ ಗೈಸ್, ಬರೀ ಅಲ್ಲಿ ಕರ್ಕೊಂಡು ಹೋಗೋದು ಇಲ್ಲಿ ಕರ್ಕೊಂಡು ಹೋಗೋದು ಮಾಡೀನಂತ. ಇವತ್ತು ನಾ ಊರಿಗೆ ಹೊಂಟಿನಲ್ಲ, ಓದ್ಕೊಂತಾಳ ಅಂತ ಗೈಸ್. ಓದ್ಕರವ ತಾಯಿ, ಆಲ್ the best. ತಾವು ಟಾಪ್ನಾಗ ಬಾ.
Thank you.
ಇದ್ರೊಳಗೆ ಟಾಪ್ ಗೀಪ್ ಇರಲ್ಲ, ಪಾಸ್ ಫೇಲ್ ಆಟೆ ಆಟೆ
ಹ್ಞೂ ಅದೇ ಮತ್ತೆ ಟಾಪ್ ಪಾಸ್ ಅಂದ್ರೆ ಅದ, ಟಾಪ್ ಅಂದ್ರೆ ಪಾಸ್.
ಅಷ್ಟೇ. ಹಾ
ಫೋನ್ ಬಿಡ್ಬಾರ್ದು ಕೆಲಸ ಅವು.
ನಾವ್ ಯಾವಾಗನ ಬಾ ಅಂದ್ ಬಂದ್ರೆ ಫೋನ್ ಬಿಟ್ಟು ಫೋನ್ ತಗೊಂಡ್ ಫೋನ್ ಬಿಟ್ಟು ಬಂದ್ವಂದ್ರ
ಫೋನ್ ಬಿಟ್ಟು ಬಂದ್ರೆ ಸಾವಿತ್ರಿ ಬುಗ್ಲಿರುತ್ತೆ ಗೈಸ್.
ಸಾವಿತ್ರಿ ತಂದ ಫೋನ್ ಕೊಟ್ಬಿಡ್ತಾ ಅವಾಗ ಕರಿ ಬಸ್.
ಗೈಸ್ ನೋಡ್ರಿ, ಊರಿಗೆ ಹೋಗ್ತಿದ್ದೀನಂತ ಎಲ್ಲಿ ಫಲಿಸ್ ಹಚ್ಕೊಂಡಿದ್ದೀನಿ ಜುಡಿಯೋದ್ದು. ಏ ಒಳ್ಳೆ ಇಟ್ಟು ನೋಡಿದ್ ಒಂದ ತಗೊಂಡಿನಿ ಚಾಕ್ಲೇಟ್.
ತಗೊಂಡು
ಬೇಡ ನಂಗೆ ಇದೊಂದೇ ಇರಲಿ. ನಾವು ಊರಿಗೆ ಹೋಗ್ತಿದ್ದೀನಿ ಅಂತ ಖುಷಿಯಾಗಿದ್ದಾರೆ ಅಂತ ಹೇಳಿದ್ನಲ್ರಿ, ಅದೆಲ್ಲ ಜೋಕ್ ಸಪಾರ್ಟ. ಏನಪ್ಪ ಅಂತಂದ್ರೆ ಅವರು ಬೇಜಾರಾಗ್ಯಾರ್ರಿ, ನಾಳೆ ಹೋಗು ನಾಡ್ದ ಹೋಗು ಅಂತೇಳಿ ಮುಂದಕ್ಕೆ ಹಾಕಕಂತಿದ್ರು.
ಎದಕ್ ಸುಳ್ ಸುಳ್ಳು ಹೇಳ್ತಾಳ, ಕಟ್ ಮಾಡ್ಕೊಂಡ್
ಫುಲ್ ಅವ್ರಿಗೂ ಬೇಜಾರು ಅನ್ಸುತ್ತಾ. ಮತ್ತು ಆದರೂ ಇಷ್ಟೊಂದು ದಿನ ಅದೀನಲ್ಲ, ಅದಕ್ಕೆ ಹೋಗ್ಬಾ ಇವಾಗ ಸ್ವಲ್ಪ ದಿನ ಇದ್ದ ಬಾ ಅಂತ, ಆಮೇಲೆ ಹೆಂಗನ ಬರೋದೈತಲ್ಲ ಅಲ್ಲಿ ಸಾವು.
ಏಯ್ nothing, this is part of the joke joke of the part.
ಮತ್ತು ನಾವು ಹೋಗ್ತೀನಂತ ಏನು ಖುಷಿ ಆಗಿಲ್ಲ. ವೀರೂನು ಅಷ್ಟೇ ಗಾಯ್ಸ, ಹಂಗೆ ಸುಮ್ಮನೆ ಜೋಕ್ ಮಾಡ್ತಿರ್ತಾನೆ ಅವನು.
ಇರು ಇರ ಅಂತ ಎಷ್ಟು ಸುಳ್ಳು ಹೇಳ್ತೀರವ್ವ, ಏನ್ ಬಾಯಿ ತೆಗ್ದ್ರ.
ಇರು ಇರು ಅಂತ. ಹ್ಞೂ ಅವಾಗ ಹೇಳಿದ್ದೆಲ್ಲ ಸುಳ್ಳು ಗೈಸ್, ನಿಜ ಬೇಜಾರಾಗಿದ್ದಾರೆ. ಬೇಜಾರಾಗುತ್ತೆ ಹೋಗತ್ನ್ಯಾಗ, ಯಾವಾಗ ಬರ್ತೀಯ ಯಾವಾಗ ಬರ್ತೀಯ ಅಂತ ಕೇಳೇ ಕೇಳ್ತಾರ. ಯಾರು ಅವ್ರ ಮೇಲೆ ತಪ್ಪು ತಿಳ್ಕೊಬೇಡಿ ಗೈಸ್, ಅಷ್ಟೇ ನನ್ನ ವಿನಂತಿ. ಫ್ರೆಂಡ್ಸ್ ಈಗ ಇವಾಗ ಎದ್ದು ಎದ್ದು ಬಂದಾಳ, ಆವಾಗಲೇ ಎಷ್ಟು ಟ್ಯಾಲೆಂಟ್ ತೋರ್ಸಕಂತ ನೋಡ್ರಿ. ಕೇಳ್ರಿ ಬುಕ್ಸ್.
ಕೃಷಿ ಆಕಾಶ ಎಲ್ಲೈತಮ್ಮ?
ಆಕಾಶ ಎಲ್ಲೈತ್ ಕೃಷಿ? ಆಕಾಶ
ಮ
ತೋರ್ಸು ತೋರ್ಸು.
ಮ
ನಾಲೆ ಅಂತ.
ಭೂಮಿ ಭೂಮಿ ಕೆಳಗ್ ತೋರ್ಸುಮ.
ಭೂಮಿ
ಭೂಮಿ ಬೆಡ್ ಎಲ್ಲ ಐತಿ? ಬೆಡ್ ಹಾ ಸೋಫಾ ಎಲ್ಲ ಐತಿ?
ಬೆಡ್ಡಿಲ್ಲ ಐತ.
ಸೋಫಾ ಸೋಫಾ ಎಲ್ಲದ?
ಸೋಫಾ
ಕನ್ನಡ ಅನ್ನ,
ನ
ಕನ್ನಡ ಅನ್ನ. ಬುಕ್ಸ್ ಎಲ್ಲದ ಅಪ್ಪಾಜಿ? ಬುಕ್ಸ್ ಬುಕ್ಸ್ ಒಳಗೆ ಏನಿರುತ್ತಮ್ಮ? ಓದಪ್ಪಾಜಿ. ಓದು,
ಇ
ನೀಟಾಗಿ ಓದು. ಕೃಷಿ ಡಾಲ್ ಎಲ್ಲೈತಪ್ಪಾಜಿ? ಡಾಲ್ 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 ತೋರ್ಸು.
ಡಾಲ್ ಇಲ್ಲ ಐತಿ ಗೈಸ್ ನೋಡ್ರಿ,
ಚಿಕ್ಕಿ ಎಲ್ಲದ?
ಭಾಳ ಹುಷಾರೈತಿ ಗೈಸ್ ಇದು ಕಂದ.
ದೊಡ್ಡಮ್ಮ ಎಲ್ಲದ? ಕೃಷಿ ನೆಕ್ ತೋರ್ಸಪ್ಪಾಜಿ, neck. Very good. Teeth, nose, very good. Lips, ಮತ್ತೆ ಐಸ್, ಇಯರ್ಸ್ ಅಪ್ಪಾಜಿ, ಇಯರ್ಸ್ ಇಯರ್ಸ್
ಅಪ್ಪ
ಅಪ್ಪಾಜಿ ಎಲ್ಲ ಇಯರ್ಸ್ ಎಲ್ಲ ತೋರ್ಸು. ಸ್ಟಮಕ್ ಎಲ್ಲ?
ಕನ್ನಡ ಅಂದ್ರೆ ಕೃಷಿ, ಕನ್ನಡ ಅನ್ಲಿ, ಕನ್ನಡ ಅನ್ಸಿರ್ಲಿ.
ಸ್ಟಮಕ್ ಕನ್ನಡ ಅನ್ನ ಕೃಷಿ ನಡೆ ಅಂತ ಇವಾಗ ಕೃಷಿ ಎಲ್ಲ ನೋಡಪ್ಪಾಜಿ.
ಆಕಿ ವ್ಲಾಗ್ ಮಾಡ್ಬೇಕು ಬಿಡಕಂತ ಕನ್ನಡ ಅನ್ರಿ.
ತನಾನ
ಫಾರಿನರ್ ಕಡೆ ಹೇಳ್ತಂಗ ಆಗ್ತದ.
ತನಾನ
ಕನ್ನಡ ನನ್ನ ಫೋನ್
ಕೃಷಿ ಹಾಡಾಡಮ್ಮ, ಅನು ಅಮ್ಮದ್ ಹಾಡಾಡ್ತಲ್ಲ.
ಮನಿ ಅಮ್ಮನಿ ಮನಿ
ಅವತ್ತು ಮೊನ್ನೆ ಅಮ್ಮು ಅಣ್ಣಿ ಅಪ್ಪ ಅಣ್ಣಿ ಅಮ್ಮು ಅಂತ ಯಾರ್ಯಾರಿಲ್ಲ ಅವ್ರನ್ನ ನೆನಪು ಮಾಡ್ಕೊಂಡು ಆಡಕಂತಾಳ ಗೈಸ್. ಎಷ್ಟು ಇದ್ರು ಗೈಸ್.
ಕೃಷಿ ಯಾರು ಇಷ್ಟ ಅಮ್ಮ ನಿಂಗೆ? ಮಮ್ಮಿ ಅಂತಿಲ್ಲ.
ಅಮ್ಮಿ
ಅವ್ರ ಮ ಅವ್ರ ಅಪ್ಪ ಅಂತ ಹೇಳ್ತಾ.
ವಿಶು, ನಾನು ಇಷ್ಟ, ದೊಡ್ಡಮ್ಮ ಇಷ್ಟ.
ಅಲ್ಲ, ಚಿಕ್ಕಿ ಇಷ್ಟನಾ ದೊಡ್ಡಮ್ಮ ಇಷ್ಟನಾ?
Baby.
ದೊಡ್ಡ ಇಷ್ಟ.
ಅಯ್ಯೋ ಶುಭ ಬಂಗಾರ ನೀನು,
ಚಿಕ್ಕಿ ಸಿಟ್ಟಿಗೆ, ಚಿಕ್ಕಿ ಸಿಟ್ಟಿಗೆ.
ಅಪರೂಪಕ್ಕೊಂದು ಒಳ್ಳೆ ಮಾತು ಹೇಳಿದೆ. ನೋಡ್ರಿ ಎಷ್ಟು ಹುಷಾರೈತಿದ್ದು ಹುಡುಗಿ.
ಚಿಕ್ಕಿ ಬೇಡ.
ಹ್ಮ್ ಹ್ಮ್ ಅಳೆ ಸಾವು ಅಳೆ ಸಾವಿ
ಹೆಂಗಾತ ಕ್ರಿಶ?
ಯಾರಿಷ್ಟ?
ಪಾಪ ಅಂತ
ಬರೀ ಪಾಪ ಅಂತ.
ಸಾವು ಅಂದ್ಬಿಡ, ಸಾವು ಅನ್ನು, ಚಿಕ್ಕಿ ಅನ್ನು.
ಚಿಕ್ಕಿ
ಯಾರಿಷ್ಟ?
ಮಮ್ಮಿ ಅಂತಿಲ್ಲ.
ನೋ ಅನ್ನ,
Um, two.
ಯಾರಿಷ್ಟ? Two
two ಅಂತ ನಿನ್ನ ಟೂ.
ಟೂ ಅಂತ
ಟೂ ಈಗ ಟೂ ಪಟ್ಟಿ ಉಳ್ಳಾಗಡ್ಡಿ ಟೂ ಟೂ ಟೂ.
ಅಮ್ಮಿ
ಕೃಷು, ನಮ್ಮ ಪಾಪು ಎಲ್ಲಿತ್ತು ಕೃಷು?
ಮಮ್ಮಿ
Mm.
ಎಲ್ಲಿ ತೋರ್ಸು ಕೃಷು.
ಏ ನೀವು ಪ್ಲೀಸ್ ಆ ಕಡೆ ಹೋಗ್ತೀರಾ?
ಅವಾಗಿಂದ ಹಿಂಗೆ ಬಂದು ಬಂದು ಮುಟ್ಟಿ ಮುಟ್ಟಿ ಪಾಪು ಅನ್ನಕಂತಾಳ ಗಾಯ್ಸ್.
ಮನುಷ್ಯನ ಬರಲ್ಲ ಅಲ್ಲ ಆಕೆ.
ಹೆಂಗ್ ಕೃಷು ಪಾಪು ಎಲ್ಲೈತೆ ನಮ್ಮದು? ಮುದ್ದು ಮಾಡ, ಮುದ್ದು. ಅಯ್ಯವ್ವ
ಅಲ್ಲಿ ನೀಟಾಗಿ ಇಡವ, ಇಲ್ಲೇ ಇಡವ, ಅಲ್ಲೇ ತೆಕ್ಕೊಂಡ್ಬಿಡ.
Mm.
ಬಂಗಾರ,
ಅದ್ರ ಸಿಪ್ಪೆ
Mama ni.
ನಾ ಊರಿಗೆ ಹೋಗ್ಲ್ಯಾ ಕೃಷು? ಅಮ್ಮ ಅಣ್ಣನ ಕಡೆ ಹೋಗ್ಲಾ?
ಸ್ವಲ್ಪ ಹಿಂಗ್ ಜೋಡಿಸ್ಕೊಂಡಿರ್ಬೇಕಿಷ್ಟೇ.
ಇದನ್ನ ಎಲ್ಲಿ ಇಡ್ಲಿ?
ಹೋಗ್ಲಾ ಹೋಗ್ಲಾ?
ಇಲ್ಲೇ ಇಟ್ಕೋ ಏನನ್ನ ನಿಂಗೆ
ಹ್ಮ್ ಊರಿಗೆ ಹೊಂಟೀನಿ, ಹೋಗ್ಲಾ? ಹ್ಞೂ ಹೇಳು.
ನೀಟ್ ಕಾಣಲ್ಲ ಅಂತ ಹೇಳಕತ್ತೀನಿ.
ನೀಟ್ ಕಾಣಲ್ಲ ನನಗೆ, ಹಂಗಲ್ಲ ಅಂತ
ಏ ನೀವೊಂದು ಒದರ್ತೀರಿ ಹುಡುಗಿಗೆ ಕೇಳಿಸ್ಕೊಳಕ.
Ni.
ಅನ್ಸಲ್ಲ.
ಹಾಂ ಹ್ಞೂ ಅಮ್ಮ ಅಣ್ಣನ ಕಡೆ ಹೊಂಟೀನಿ, ಹೋಗ್ಲಾ?
Ni.
ಹ್ಞೂ ನೀನು ಬಾ. ಹ್ಞೂ ಬರ್ತೀಯಾ?
ನೀನ್ ಹೋಗ್ತೀಯಾ ದೊಡ್ಡಮ್ಮನ ಹೋಗ್ತೀಯಾ ವಲ್ಯ?
ನೋಡ್ರಿ ಎಷ್ಟು ಬೇಜಾರಾಗ್ಯಾಳ ಗಾಯ್ಸ್ ನಾವು ಹೋಗಿ ನಂದಿದ್ದಕ್ಕೆ.
ಹಾ ಕೃಷ್
ಹೋಗ್ಲಾ ಅಪ್ಪಾಜಿ?
Mm. Mm.
ಹೋಗ್ಲಾ?
Mm.
ಬರ್ತಾ ಅಂತ
ಹೋಗ್ಲ, ಬ್ಯಾಡನ್ನ ಬಾಡನ್ನ ಬಾಡನ್ನ ಬಾಡ ದಡ್ಡಿಯನ್ನ ಅನ್ನ ಬಾಡನ್ನ ಅಳು. ಮತ್ತೆ ನಾವು ಒಕ್ಕಿನಲ್ಲ ಅಳು ಕೃಷಿ. ಹ್ಞೂ ಹ್ಞೂ ದೊಡ್ಡಮ್ಮ ಹೋಗ್ಬೇಡ ಅನ್ನ. ಅಯ್ಯೋ ಹೊರಗೆ. ಹಾಂ ಇಲ್ಲ ಇಲ್ಲ ಅವ್ರು ಯಾರೋ ಬಂದಾರ
ಆಕಿ ಮೂಗ್ ಚಂದ ಐತಿ ಅನ್ಸ್ತದೆ, ನೆಟ್ಟಗಾಗಿತ್ತಲ್ಲ ಯಾವಾಗ ಒಂಥರ.
ಗಾಯ್ಸ್. ನಾನು ಹೋಗ್ತೀನಿ ಅಂತೇಳಿ ಬೇಜಾರಾದ್ಲು ನೋಡ್ರಿ ಗಾಯ್ಸ್.
ಅವಾಗ ಹಿಂಗ ಅಗ್ಲದಂಗ ಆಗಿತ್ತಿಲ್ಲ, ಆಕಿ ಮಕ ದೊಡ್ಡದಾಗಿತ್ತ.
ಊರಿಗೆ ಹೊಂಟೀನಿ,
ಬಾಯಕ್ಕ ಆಗಲ್ಲ ಅಷ್ಟು.
ಅಳ್ಬೇಡ ಅಳ್ಬೇಡ ಏನ ಕಣ್ಣೀರ್ ಹರ್ಸ್ ಇಲ್ಲಿಂದ ನೋಡೋದು ಕಣ್ಣೀರ್ ಹರ್ಸ್ಗೆ ಈಕೆ ಅಳಗುಂತಾಳ ಗಾಯ್ಸ್.
ಹೋಗಿ ಬಾ.
ನೋಡ್ರಿ ಬ್ಯಾಗ್ ಎಲ್ಲ ಪ್ಯಾಕಿಂಗ್ ಆಗ್ಯದ.
ಇದಕ್ಕ ಸಂಬಂಧ ಸ್ವಲ್ಪ ಅಳ್ಬೇಕ, ಅರ್ಥ ಮಾಡ ಆಮೇಲೆ
ಇನ್ನೊಂದ್ ಹಾಕಿಲ್ಲ ಸಿಂಗಮ್.
ಆಮೇಲೆ ನಾನು ಇರಲ್ಲಪ್ಪ ವ್ಲಾಗ್ನಾಗ, ನೀವು ಡಂಗನಕನ ಮಾಡತ್ನಾಗ.
ಇದೊಂದು ಜ್ಯೋತಿ ಬ್ಲಾಕ್ ಮಾಡಿದ್ರೆ
ನೋಡ್ರಿ ನಮ್ಮ ಮಮ್ಮಿ ಏನೇನೋ ಕಟ್ಟಕಂತಾರ ಶೇಂಗಾ. ಜ್ಯೋತಿ ಇರ ಇರ ಅಂತ ಅನ್ನಕುಂತಾಳ್ರಿ. ಈಗ ನನ್ ಬೆಲೆ ಗೊತ್ತಾಗೈತಿ ಗೈಸ್ ಅಕ್ಕಿಗೆ.
ಆಧಾರ್ ಕಾರ್ಡ್.
ಇದು ಪಾಪ ರೀ, ಇದ ಸೊಪ್ಪು.
ಬಳೆಗಾರ ಹೋಗಿ ತವರಿಗೆ.
ತಂದು ಆಡ್ ಮಾಡಿ ಕಳಿಸ್ತೀನಿ ಗಾಡಿ.
ಮಮ್ಮಿ ನಾವು ಹೋದ್ಮೇಲೆ ಡಗ್ಗನಕ್ಕನ್ ಮಾಡ್ತಾರ. ಓಕೆ ಗೈಸ್, ಎಲ್ಲದಲ್ಲ
ಭಾಳ ಕಷ್ಟಪಡ.
ಗೈಸ್, ಬಿಟ್ಟು ಬಿಟ್ಟು ಬರ್ತಿರೋದು ನನ್ನ. ಅದಕ್ಕೆ ಅಲ್ಲಿ ಯಾವ್ದನ ಹುಡುಗಿಯರ ನೋಡ್ತೀನಿ ನೋಡಕ್ ಮರಕಂತ ಏನಂತ ಕೇಳಿ ನೋಡ್ರಿ ಅತ್ತಗ. ಇಲ್ಲಿ ನೋಡ್ರಿ, ಇದಕ್ಕೆ ಎಷ್ಟ್ ಶೃಂಗಾರ ಮಾಡತ್ತಾನ, ಮತ್ ತನಗೆ ಎಷ್ಟ್ ಶೃಂಗಾರ ಮಾಡ್ಕೊಂಡನ.
ನಾನೇನು ಮಾಡ್ಕೊಂಡಿಲ್ಲ.
ಹ್ಯಾಪಿಯೆಸ್ಟ್ ಪರ್ಸನ್ ಈತ ನೋಡ್ರಿ. ಇವತ್ ಪಾರ್ಟಿ, ನೈಟ್ ಪಾರ್ಟಿ ಕೊಟ್ರು ಕೊಡ್ತಾನ ನೋಡಿ ನಿಮಗೀತ.
ಇಲ್ಲ, ಅವಾಗ ಕೊಟ್ಟ.
ಕೊಟ್ನಾ? ಎದಕ್ಕ? ಊರ್ಗ್ ಹೋಕಿನಂತ.
ಹ್ಮ್ ಸುಮಿತ್ರ ಕೂರ್ಕೊಂಡಲ್ಲ ಇವತ್ತು. ಅದಕ್ಕೆ ಮತ್ತೆ ಚಿಕನ್ ತಿನ್ನಕ್ಕೆ ಹೋಗಿದ್ದು ಹೊರಗಡೆ.
ಅದಕ್ಕ ಎದಕ್ ಹೋಗಿದ್ದೆಲ್ಲ ಅದ ಯಾವ್ದ ಪ್ಲೇಸ್?
ಗಣೇಶ್ ಕ್ಯಾಂಪ್.
ಗಣೇಶ್ ಕ್ಯಾಂಪಿಗೆ ಹೋಗೇನ.
ಗಣೇಶ್ ಕ್ಯಾಂಪ್.
ಅಲ್ಲಿ ಬೆಟ್ಟ ಇದೆ ಗೈಸ್, ಅಲ್ಲಿ ಹೋಗಿ ಮಜಾ ಮಾಡಿ ಪಾರ್ಟಿ ಮಾಡಿ ಬಂದಾರ. ನಾನು ಹೊಕ್ಕಿನಂತೇಳಿ. ಜಲ್ದಿ ಬಾ ಅಣ್ಣ. ನೋಡ್ರಿ ಇವಾಗ ಜಸ್ಟ್ ಹೊರಡ್ಬೇಕು. ಎಲ್ಲ ಜೋಕ್ಸ್ ಅಪಾರ್ಟ್ ರೀ, ಏನೂ ಇಲ್ಲ ಫೀಲಿಂಗ್ ಅದಾರ ಅವರು ತೋರ್ಸಿನವಲ್ರ. ತೋರಿಸ್ರಿ ಒಂದಿಟ್ಟು ಫೀಲಿಂಗ್ ಒಂದಿಟ್ಟು ತೋರಿಸ್ರಪ್ಪ, ವ್ಲಾಗ್ನಾಗಾರ ತೋರಿಸ್ರಿ.
ನೀವು ಹೋದ್ಮೇಲೆ ತೋರಿಸಿ ಬ್ಲಾಗ್. ನನಗೆ ಫೋನ್ ಕೊಟ್ಟಾಗ.
ಮಾಡಿ ಹಾಕ್ರಿ ಏನ ನಿಮ್ದ್ರಾಗ ಮಾಡಿ ಹಾಕ್ರಿ. ಹ್ಮ್.